ಪತ್ರ ಮಾಡ್ಕೊಂಡು
ಅಲ್ಲ, ನಡವಳಿ ಸಹ ಅವರಿನ್ನು
ಹೋಗಬಾರ್ದು ಅಂತ ಹೇಳಿ ನಡವಳಿಕೆ ಕೊಟ್ಟು ಹಕ್ಕುಪತ್ರ ತಯಾರು ಮಾಡಿ
ಆಯ್ತು, ಹಾಗಾದ್ರೆ ಐವತ್ನಾಲ್ಕು
ಅದು ನಾನು ಬೇಡ ಅಂತ ಯಾಕೆ ಅವ್ರು ನೈಂಟಿ ಫೋರ್ ಸಿ ಅಂತ ಅವ್ರಿಗೆ
ದುಡ್ಡು ಕಟ್ಟೋಣ, ರೆಡಿ ಮಾಡಿ.
ಬೇಡ ಸರ್.
ಕಳೆದ ಎರಡು ಮೂರು ತಿಂಗಳಿಂದ ಇಡೀ ತಾಲೂಕಿನ ಎಲ್ಲ ಆ, ಗ್ರಾಮ ಪಂಚಾಯತ್ಗಳಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಜನಸ್ಪಂದನದಲ್ಲಿ ಅನೇಕ ಸಮಸ್ಯೆಗಳನ್ನು ಜನ ಹೇಳಿಕೊಂಡಿದ್ದರು. ಆ ಸಂಬಂಧಪಟ್ಟಂತೆ ಅನಿರೀಕ್ಷಿತವಾಗಿ ನಾವಿವತ್ತು ದಿಢೀರಾಗಿ ನಾನು ತಾಲೂಕು ಆಫೀಸಿಗೆ ಭೇಟಿ ಕೊಟ್ಟಿದ್ದೇನೆ. ಆ, ಭೇ- ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಆ, ಅನೇಕ ವಿಚಾರಗಳನ್ನು ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡಿಸಿದೆ ಮಾಡಿದ್ದೇನೆ. ಇವತ್ತು ಜನಸ್ಪಂದನದ ಮೂಲಕ ಅದರ ಒಂದು ಫಲಶ್ರುತಿ ಅಂತ ಹೇಳಿದರೆ, ಸುಮಾರು ನೂರ ಮೂರು ಜನರಿಗೆ ಹಕ್ಕುಪತ್ರ ಈಗಾಗಲೇ ರೆಡಿಯಾಗಿದೆ. ಅದೇ ರೀತಿ ಒಂದು ಸುಮಾರು ಆ, ಐವತ್ನಾಲ್ಕು ಜನರಿಗೆ ಈಗಾಗಲೇ ನಡಾವಳಿಯನ್ನು ಸ- ಸಹ ಇಶ್ಯೂ ಮಾಡಿದ್ದಾರೆ. ಈ ಮೂಲಕ ಆ, ಒಂದು ಜನಸ್ಪಂದನದ ಮೂಲಕ ಆ, ಇವತ್ತು ಅಧಿಕಾರಿಗಳಿಗೆ ಚುರುಕು ಮುಟ್ಟತಕ್ಕಂಥ ವ್ಯವಸ್ಥೆಗಳಾಗಿದೆ. ಈ ಮೂಲಕ ಒಂದಷ್ಟು ನೂರ ಮೂರು ಜನರಿಗೆ ಹಕ್ಕುಪತ್ರಗಳು ರೆಡಿಯಾಗಿರುವಂಥದ್ದು ಆ, ರೆಡಿಯಾಗಿದೆ. ಅದನ್ನು ಆದಷ್ಟು ಬೇಗ ಬರುವ ಶನಿವಾರ ಆ, ಎಲ್ಲ ಹಕ್ಕು ಯಾರು ಆ, ಅರ್ಜಿದಾರರು ನೈಂಟಿ ಫೋರ್ ಸಿ ಅರ್ಜಿದಾರರ ಹಕ್ಕುಪತ್ರ ರೆಡಿಯಾಗಿದೆ, ಅವರಿಗೆ ಮಾಹಿತಿ ತಿಳಿಸ್ತೇವೆ. ಬರುವ ಶನಿವಾರ ಅವರಿಗೆಲ್ಲರೂ ವಿತರಣೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ನಡವಳಿ ಏನು ರೆಡಿಯಾಗಿದೆ, ನಡವಳಿ ರೆಡಿಯಾದವರಿಗೂ ಸಹ ನಡವಳಿ ಪತ್ರವನ್ನು ಸಹ ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಶನಿವಾರ ಮಾಡಲಿಕ್ಕಿದ್ದೇವೆ. ಈಗಾಗಲೇ ಅನೇಕ ಆ, ತಾಲೂಕು ಕಚೇರಿಯ ಬಗ್ಗೆ ವಿಶೇಷವಾಗಿ ಒಂದು ಆ, ಜನನ ಮರಣ ಆ, ಏನು ಸರ್ಟಿಫಿಕೇಟನ್ನು ಇಶ್ಯೂ ಮಾಡುವಲ್ಲಿ ಏಕ ಒಬ್ಬರೇ ಅದಕ್ಕೆ ವ್ಯಕ್ತಿ ಇದ್ದಾರೆ, ಎಸ್ ಡಿ ಅವರು. ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ, ಅದಕ್ಕೆ ಇನ್ನೊಬ್ಬರನ್ನು ಸಹಾಯಕರನ್ನಾಗಿ ಕೊಡಬೇಕು, ಯಾರಾದರೂ ಗ್ರಾಮ ಗ್ರಾಮ ಸಹಾಯಕರನ್ನು ಸಹಾಯಕರಾಗಿ ಕೊಡಬೇಕು. ಮತ್ತು ರೆಕಾರ್ಡ್ ರೂಮಲ್ಲಿ ಏನಿದೆ, ಈಗಾಗಲೇ ಸುಮಾರು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಆ, ಅರ್ಜಿಗಳೇನು ಪೆಂಡಿಂಗ್ ಇದೆ, ಅದರಲ್ಲಿ ಮೂವತ್ತು ಸಾವಿರವರೆಗೆ ಮಾತ್ರ ಇವತ್ತು ಆಗಿರುವಂಥದ್ದು. ಅದನ್ನು ಸಹ ಆದಷ್ಟು ಬೇಗ ಮುಗಿಸುವಂಥ ದೃಷ್ಟಿಯಲ್ಲಿ ಕ್ರಮ ಕೈಗೊಳ್ಳಬೇಕೆನ್ನುವಂಥ ಸೂಚನೆಯನ್ನು ಸಹ ಕೊಟ್ಟಿದ್ದೇನೆ.
ಸರ್, ಇವತ್ತೀಗ ಮೊನ್ನೆ ಜನಸ್ಪಂದನದಲ್ಲಿ ಸಾರ್ವಜನಿಕರು ಆರೋಪ ಮಾಡಿದ್ರು, ರಿಜಿಸ್ಟರ್ ಮೂವ್ಮೆಂಟಲ್ಲಿ ಇಲ್ಲಿ ಮಂದಿಗಳು ಎಂಟ್ರಿ ಮಾಡಿ, ಅದರ ಬಗ್ಗೆ ನಿಮ್ಮ ಪರಿಚಯ.
ಈಗಾಗಲೇ ಮೂಮೆ ರಿಜಿ ಮೂಮೆಂಟ್ ರಿಜಿಸ್ಟ್ರನ್ಸ್ ಚೆಕ್ ಮಾಡಿದ್ದೇನೆ. ಆಲ್ಮೋಸ್ಟು ಇವತ್ತು ಒಬ್ಬ ಆ, ನಮ್ಮ ರೆಕಾರ್ಡ್ ರೂಮ್ನ ಒಬ್ಬ ಸಿಬ್ಬಂದಿ ಹೋಗಿದ್ದರು. ಅವರು ಅದರಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ಸಿಗ್ನೇಚರ್ ಹಾಕಿರಲಿಲ್ಲ. ಬಂದಿರೋ ಆ, ಮಾಹಿತಿಯನ್ನು ಸಹ ಅದರಲ್ಲಿ ತಿಳಿಸಿಲ್ಲ. ಅದನ್ನು ಸೂಚನೆ ಕೊಟ್ಟಿದ್ದೇನೆ. ತಹಶೀಲ್ದಾರ್ ಸರ್ ಹತ್ರ ನಾನು ಅದನ್ನು ಮಾ ಹೇಳ್ತೇನೆ.